ನಮಸ್ಕಾರ, ನಾನು ಮುಸ್ತಫಾ ಪಠಾನ್, ಕಲ್ಯಾಣ ಕರ್ನಾಟಕ ಕಟ್ಟಡ ನಿರ್ಮಾಣ ಮತ್ತು ಇತರೆ ಕಾರ್ಮಿಕರ ಸೇವಾ ಸಂಘದ ಅಧ್ಯಕ್ಷ, ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ್ ಮಾತೆ ಜಿಲ್ಲಾಧ್ಯಕ್ಷ, ರೈತ ಸಂಘದ ಕೊಪ್ಪಳ ಜಿಲ್ಲಾಧ್ಯಕ್ಷ. ಉದ್ದೇಶ ಏನಪ್ಪ ಅಂದರೆ, ಇದೇನು 180 ಪ್ಯಾಕೇಜ್ ಟೋಟಲ್ ಮುನಿರಾಬಾದ್ ಇಲ್ಲಿಂದ ಹಿಡಿದು ಅಲ್ಲಿ ಗಂಗಾವತಿ, ಆನೆ, ಸಂಗಾಪುರ, ಸಾಣಾಪುರ ಎಲ್ಲ ಟೋಟಲ್ ಬಂತು. ಅಲ್ಲಿಂದ ಈಗ 150 ಪ್ಯಾಕೇಜ್ ಆಲ್ರೆಡಿ ಮಾಡಿಬಿಟ್ಟಿದ್ದಾರೆ ಇವರು. ಮಾಡಿದಾರಲ್ಲ, ಕಳಪೆ ಕಾಮಗಾರಿ ಅಂತೇಳಿ ವಿಜಯವಾಣಿ ಕೆಲವು ಪತ್ರಿಕೆದಾಗನ ಬಂದೈತೆ, ಬಿಲ್ ತಡೆ ಹಿಡೀರಿ ಅಂತೇಳಿ. ನಾನು 9/9/2024ಕ್ಕೆ ಸ್ವಯಂ ಪ್ರೇರಿತ ಮುಖ್ಯ ಲೆಕ್ಕಾಧಿಕಾರಿಗೆ ಹೋಗಿ ಧಾರವಾಡಿಗೆ ಹೋಗಿ ಲೆಟರ್ ಮನವಿ ಕೊಟ್ಟು ಬಂದೀನಿ. ಈ ಬಿಲ್ ತಡೆ ಹಿಡೀರಿ, 10ರಿಂದ 30 ಪ್ಯಾಕೇಜ್ ಬಿಲ್ ತಡೆ ಹಿಡೀರಿ ಅಂತೇಳಿ ಕೊಟ್ಟು ಬಂದಿದ್ದೀನಿ. ಕೊಟ್ಟು ಬಂದ ಮೇಲೆ ಇವತ್ತು ಇದು 21 ಸೆಪ್ಟೆಂಬರ್ 2024ಕ್ಕೆ ಅವ್ರು ಕಳಿಸಿದ್ದಾರೆ. ನಾನು ಇವತ್ತು 23 26/9/2024ಕ್ಕೆ ಮತ್ತೆ ನನಗೆ ಇಲ್ಲಿ ಬಂದಿದೆ, ಮುಖ್ಯ ಇಂಜಿನಿಯರ್ಗೆ ಹೋಗಿ ಭೇಟಿ ಆಗ್ರಿ, ಅವ್ರು ಅದರ ಮೇಲೆ ಸೂಕ್ತ ಕಾನೂನು ಕ್ರಮ ತಗೊಳ್ತಾರೆ ಅಂತೇಳಿ. ಇದು ಇದೇ ಥರ ಮಾಡ್ಕೊತ ಹೋಗ್ತಾರೆ, ಹೆಂಗಿದು, ಯಾವ ಥರ, ಇಲ್ಲೇನು ಇದಕ್ಕೆ ಜವಾಬ್ದಾರಿ ಅನ್ನೋದು ಇದೆ ಇಲ್ಲ? ನಾವು ಮಾಡ್ತಾ ಇರೋದು ಇದು ಇಷ್ಟು ಶ್ರಮ ಯಾವ ಉದ್ದೇಶಕ್ಕೆ? ರೈತರ ಹೆಸರು ಹೇಳಿ ಅಧಿಕಾರಿಗಳು ಕೆಲಸ ಮಾಡ್ಕೊತ ಬಂದಿದ್ದಾರೆ. ಅಲ್ಲಿ ಕೆಲವರು ವಡ್ರೆಟ್ಟಿ ಒಳಗೆ AW ಮಾಡಿದಾರೆ, ಇಲ್ಲಿ ಜೈ ಮಾಡಿದಾರ ಸಂಗಾಪುರ ಆನೆಗುಂದ್ಯಾಗ, ಇಲ್ಲಿ ಕೆಲವ್ರು ಮಾಡಿದಾರ, ಇಲ್ಲಿ ಪ್ರಭಾರಿ ಅವ್ರು ಮಾಡಿದಾರ, ಕೆಲವ್ರು ಇದೇ ಥರ ಕೆಲಸ ಮಾಡ್ಕೊತ ಬಂದಿದ್ದಾರೆ. ನಾವು ರೈತರಿಗೆ ಕೊಟ್ಟಿದ್ದೀವಿ, ನೀರು ಬಳಕೆದಾರರ ಸಂಘದಕ್ಕೆ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಯಾರಿಗೆ ಕೊಟ್ಟಿದ್ದೀರಿ ನೀವು? ಅದು ಬಿಲ್ ತಡೆ ಹಿಡೀರಿ, ಅದು ಬಿಲ್ ಯಾರು ಬಿಲ್ ಈಗ ಬಿಲ್ ಅವರು ರೈತರು ಮಾಡಿದಾರೆ ಅಂತ ಹೇಳ್ತಾ ಇದ್ದಾರಲ್ಲ, ಬಿಲ್ ತಡೆ ಹಿಡೀರಿ, ನೀವು ಯಾರು ಕೆಲಸ ಮಾಡಿದಾರ ಅನ್ನೋದು ಸತ್ಯಾಂಶ ಹೊರಗೆ ಬಂದ್ಬಿಡ್ತೈತೆ. ನಾನು ಬಿಲ್ ತಡೆ ಹಿಡೀರಿ ಅಂದಂಗೆಲ್ಲ ಕೊಟ್ಟಂಗೆಲ್ಲ ಬಿಲ್ ಮಾಡ್ತಾ ಇದ್ದಾರಾ, ಮಾಡ್ತಾ ಇದ್ದೀವಿ, ಕೊಡ್ತಾ ಇದ್ದಾರಾ, ಚೆಕ್ಗಳು ತೊಗೊಂಬರ್ತಾ ಇದ್ದಾರಾ, ಚೆಕ್ ಕಲೆಕ್ಷನ್ ಆಗ್ತಾ ಇಲ್ಲ, ಈ ಥರ ಹೇಳ್ಕೊತ ಬರ್ತಾ ಇದ್ದಾರಲ್ಲ. ದಯವಿಟ್ಟು ಇದು ಮಂಡತನ, ನಿಮ್ದೇನಿದೆ ಜಾಣ ಕುರುಡುತನ ನಿಲ್ಲಿಸಿ, ಇದು ತನಿಖೆ ಕಲಕುಶವಾಗಿ ತನಿಖೆ ಮಾಡಿ, ಎಲ್ಲಿ ಏನಾಗಿದೆ, ಎಲ್ಲಿ ಕಳಪೆ ಆಗಿದೆ, ಯಾರು ಇದ್ರ ಹೊಣೆ ಜವಾಬ್ದಾರಿ, ಯಾರು ಹಗಲು ದರೋಡೆ ಮಾಡ್ತಾ ಇದ್ದಾರೆ ಅನ್ನೋದು ತಡೆ ಹಿಡಿದು ಸೂಕ್ತ ಕಾನೂನು ಕ್ರಮ ತಗೋಬೇಕು. ಇದೇ ಥರ ನೀವು ಮಾಡ್ತಾ ಹೋದ್ರಪ್ಪ ಅಂದರೆ ನಾವೇನೈತೆ ಇಡೀ ನಮ್ಮ ಕೊಪ್ಪಳ ಜಿಲ್ಲೆಯಾದ್ಯಂತ ಎಲ್ಲ ರೈತರಿಗೂ ತಗೊಂಡು ನಾವೇನಿದೆ ಇದು ಒಂದು ದೊಡ್ಡ ಮಟ್ಟದ ರಾಜ್ಯ ಮಟ್ಟಕ್ಕೆ, ರಾಜ್ಯಕ್ಕೆ ಗಮನಕ್ಕೆ ತರ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಇಲ್ಲಿ ಏನೈತೆ ಕಳಪೆ ಕಾಮಗಾರಿ ಆಗ್ತಾ ಇದೆ, ಲೂಟಿ ಮಾಡ್ತಾ ಇದ್ದಾರೆ ಅನ್ನೋದು ನಾವು ಇಡೀ ರಾಜ್ಯಕ್ಕೆ ಗಮನಕ್ಕೆ ತರಬೇಕಾಗ್ತೈತೆ. ರಾಜ್ಯದ ಮುಖ್ಯಮಂತ್ರಿಗೆ ಮತ್ತು DK Shivakumar ಉಪಮುಖ್ಯಮಂತ್ರಿ, ಜಲಸಂಪನ್ಮೂಲ ಸಚಿವ, ಇವರೆಲ್ಲರ ಗಮನಕ್ಕೆ ತರ್ತೀವಿ. ಇವೆಲ್ಲ ಮನವಿ ತೊಗೊಂಡು ಹೋಗಿ ಸ್ವಯಂ ಪ್ರೇರಿತವಾಗಿ ಮತ್ತೆ ಅವ್ರ ಗಮನಕ್ಕನ್ನ ತರ್ತೀವಿ. ಈಗ ನಮ್ಮ ರಾಜ್ಯಾಧ್ಯಕ್ಷರು ಕರ್ಕೊಂಡು ಹೋಗಿ ಜೈ ಜವಾನ್ ಜೈ ಕಿಸಾನ್ ರೈತ ಜಿಲ್ಲಾಧ್ಯಕ್ಷ ನಾನು ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ಮೋತಿರಾಮ್ ಚವ್ಹಾಣ್ ಅಂತೇಳಿ ಅವ್ರಿಗೆಲ್ಲರೂ ಕರ್ಕೊಂಡು ಹೋಗಿ ಅವರ CM ಗಮನಕ್ಕನ್ನ ತರ್ತೀವಿ, ರಾಜ್ಯದ ಉಪಮುಖ್ಯಮಂತ್ರಿ ಗಮನಕ್ಕೆ ತರ್ತೀವಿ. ಇದು ಆದ್ರೂ ಇದು ಏನನ್ನ ಆಗಿಲ್ಲಪ್ಪ ಅಂದರೆ ಇಲ್ಲಿ ಏನೈತೆ, ನಾವು ಒಂದು ಇದು ಶೆಡ್ ಹಾಕ್ಕೊಂಡು ಇಲ್ಲೇನೈತೆ ಧರಣಿ ಕುಂದಿರ್ತೀವಿ ನಾವು. ಎಲ್ಲಿವರೆಗೆ ಅಂದರೆ ನ್ಯಾಯ ಸಿಗೋವರೆಗೆ. ಇದು ಏನು ಹಗಲು ದರೋಡೆ ಮಾಡಿದರೆ ಇಲ್ಲಿ ತಡೆ ಹಿಡಿಯೋವರೆಗೆ ನಾವು ಇದು ಒಂದು ಕೆಲಸ ಮಾಡ್ತೀವಿ ಅಂತೇಳಿ. ನಾನು 10 ಪ್ಯಾಕೇಜ್ ಒಂದು ಇದಕ್ಕೆ ಬಂತಪ್ಪ, ಒಂದು ಆನೆಗುಂದಿ ವಿಭಾಗಕ್ಕೆ ಒಂದು 13 ಪ್ಯಾಕೇಜ್ ಬಂತಂದರೆ ಒಂದು 5 ಪ್ಯಾಕೇಜ್ ರೈತರಿಗೆ ಕೊಡೋದು. ರೈತರ ಸ್ವಲ್ಪ ಹೆಸರಿರ್ಬೇಕಲ್ಲ, ಉಳ್ಕಿದ್ದು ಆ 15 7-8 ಪ್ಯಾಕೇಜ್ ಏನೈತೆಲ್ಲ ಆ ಜೆ ಎ ಡಬ್ಲ್ಯೂ ಇವರೆಲ್ಲ ಹಂಚ್ಕೊಂಡು ರೈತರ ಹೆಸರ ಮೇಲೆ ಅವ್ರು ಮಾಡಿದ್ದಾರೆ. ವೆರಿಫಿಕೇಷನ್ ಮಾಡ್ತೀನಿ, ಎಲ್ಲಿ ಏನಾಗಿದೆ ಅನ್ನೋದು ತನಿಖೆ ಮಾಡಿಸ್ತೀನಿ, ಅಥವಾ ಇದು ಏನಾಗಿದೆ ಅನ್ನೋದು ಕ್ಯಾಲಿಕ್ಯುಲೇಷನ್ ಇದು ಪೂರ ಕ್ಲಾರಿಟಿ ತೊಗೊಳ್ತೀನಿ. ತೊಗೊಂಡು ಮುಂದಿನ ಕ್ರಮಕ್ಕಾಗಿ ನಾನು ಇದು ಮಾಡ್ತೀನಿ, ನನಗೆ ಬಂದಿದೆ ಅಂತೇಳಿ ಇವತ್ತು ಈಗ ಜಸ್ಟ್ ಅವ್ರಿಗೆ ತೊಗೊಂಬಂದು ಜಸ್ಟ್ ಕೊಟ್ಟಿದ್ದೀನಿ ನಾನು. ಸರ್, ಹಿಂಗೆ ನಾನು 9/9/2024ಕ್ಕೆ ಮುಖ್ಯ ಲೆಕ್ಕ ಅಧಿಕಾರಿಗೆ ಧಾರವಾಡಕ್ಕೆ ಹೋಗಿ ಮನವಿ ಕೊಟ್ಟಿದ್ದೆ ನಾನೇ. ಈಗ ಅದು ಈಗ ಲೆಟ್ರ್ ಬಂದಿದೆ, ಈಗ ನಿನ್ನೆ ಬಂದಿದೆ ಅದು 25ಕ್ಕೆ. ಅವ್ರು 21 ಕಳಿಸಿದ್ದಾರೆ ಧಾರವಾಡದಿಂದ. ನಾನು 26 ಇವತ್ತು ಪ್ರೆಸೆಂಟ್ ಇವತ್ತು ಬಂದು ಸರ್ ಹಿಂಗೆ ಹಿಂಗೆ ಆಗಿದೆ, ಇದು ಕಳಪೆ ಕಾಮಗಾರಿ ಆಗಿದೆ ಮತ್ತು ಅಧಿಕಾರಿಗಳು ಮಾಡಿದ್ದಾರೆ, ನಾನು ದೂರು ಕೊಟ್ಟಿದ್ದೀನಿ, ಇದು ಪರಿಶೀಲನೆ ಮಾಡಿ ಇದು ಬಿಲ್ ತಡೆ ಹಿಡೀರಿ ಅಂತೇಳಿ ಈಗ ಜಸ್ಟ್ ಮುಖ್ಯ ಇಂಜಿನಿಯರ್ ಅವ್ರ ಗಮನಕ್ಕೆ ತಂದಿದ್ದೀನಿ ಈಗ.